ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ದಿಂದ ಇವತ್ತು ಒಂದು ವಿಶೇಷ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಮಾತಿದೆ, ಎಲ್ಲ ಒಳ್ಳೆಯದಕ್ಕೆ ಆಯಿತು. ಅಂದರೆ ಬದುಕಿನಲ್ಲಿ, ಜೀವನದಲ್ಲಿ ಕೆಲವುದನ್ನು ನಾವು ಪಾಸಿಟಿವ್ ಆಗಿ ಹೇಗೆ ತಗೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಪೂರ್ವಿಕರು ಅನುಭವದ ಆಧಾರದ ಮೇಲೆ ಬಳಸ್ತಾ ಬಂದಂಥ ಮಾತುಗಳು ಇದಾಗಿದೆ. ಇದನ್ನು ಹೇಳ್ತಿದ್ದಂಗೆ ಒಂದು ನನಗೆ ನೆನಪು ಬರುತ್ತೆ, ಅದು ಕೆನಡಾ ದೇಶ. ಕೆನಡಾ ದೇಶದ ಪ್ರಧಾನಿ ಟ್ರೂಡೊ ತಾವು ತಮ್ಮ ಸ್ಥಾನಕ್ಕೆ, ಅಂದರೆ ಪ್ರಧಾನಿ ಪಟ್ಟಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದು. ಕೇವಲ ಅಷ್ಟೇ ಅಲ್ಲ, ಪಕ್ಷದ ಸ್ಥಾನಕ್ಕೂ ಕೂಡ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕೆಲವು ದಿವಸಗಳ ಹಿಂದೆ, ಕೆಲವು ತಿಂಗಳುಗಳ ಹಿಂದೆ ಯಾವುದೇ ರೀತಿಯಲ್ಲೂ ನಾನು ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾರೂ ಕೂಡ ನನ್ನನ್ನು ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಅವರು ನಡವಳಿಕೆ ಇತ್ತು, ಮಾತುಕತೆ, ಅವರ ಬಾಡಿ ಲ್ಯಾಂಗ್ವೇಜು, ಆಂಗಿಕ ಭಾಷೆ ಎಲ್ಲವೂ ಹಾಗೆ ತೋರ್ತಿತ್ತು. ಆದರೆ ಇವರು ಯಾವ ರೀತಿ ನಡ್ಕೊಂಡ್ರು? ಟ್ರೂಡೊ ಭಾರತದ ಮೇಲೆ ವಿಷ ಕಾರೋದಕ್ಕೆ ಶುರು ಮಾಡಿದ್ರು ವಿನಾಕಾರಣ, ಯಾವ ಕಾರಣವೂ ಇಲ್ಲ. ಕೇವಲ ಕೆಲವಷ್ಟು ಮತಗಳು ತಮಗೆ ಬರುತ್ತೆ ಆ ರೀತಿ ಆದರೆ ಅನ್ನೋ ದೃಷ್ಟಿಯಿಂದ ಇಡೀ ಭಾರತವನ್ನೇ ಮೂದಲಿಸೋದಕ್ಕೆ ಶುರು ಮಾಡಿದ್ರು. ಅಲ್ಲೆಲ್ಲೋ ಆತಂಕವಾದಿ ಕೊಲೆ ಆಯಿತು ಅಂತದಕ್ಕೆ ಭಾರತ ಕಾರಣ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಯಾವುದಕ್ಕೂ ದಾಖಲೆ ಇಲ್ಲ, ಯಾವುದಕ್ಕೂ ಕೂಡ ಪುರಾವೆ ಇಲ್ಲ. ಈ ರೀತಿ ಯಾವುದೇ ಪುರಾವೆ ಇಲ್ಲದೆ ಭಾರತದ ಮೇಲೆ ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ ಅಪವಾದವನ್ನು ಹೊರಿಸ್ತಾ ಮೂದಲಿಸುತ್ತಾ ಬಂದರು. ಕೇವಲ 5%, 4%, 6% ವೋಟ್ ಗಳಿಸಬೇಕು, ಅದರಿಂದ ಗಳಿಸಬಹುದು ಎನ್ನುವ ದುರುದ್ದೇಶದಿಂದ. ಆದರೆ ಏನಾಯಿತು? ಸೂಕ್ಷ್ಮವಾಗಿ ಹೇಳಿತೆ ಹೊರತು ಭಾರತ ತಾಳ್ಮೆಯಿಂದ ಕಾಯ್ತಾ ಹೋಯಿತು. ಇವಾಗ ಪರಿಸ್ಥಿತಿ ಏನಾಗಿದೆ? ಬೇರೆ ಯಾರೂ ಅಲ್ಲ, ಅವರ ಪಕ್ಷದವರೇ ಅವರನ್ನು ಕೆಳಗಿಳಿ ಅಂತ ಹೇಳಿ ಇಳಿಸಿದ್ದಾರೆ. ಆರ್ಥಿಕ ಅಭಿವೃದ್ಧಿ ಇರಲಿ, ಬೇರೆ ಬೇರೆ ಪದಾರ್ಥಗಳ ಬೆಲೆ ಹೆಚ್ಚಾಗಿರುವಂಥದ್ದು, ಈ ಥರ ವಿಷಯಗಳ ಬಗ್ಗೆ ಗಮನ ಕೊಟ್ಟು ದೇಶದ ಉನ್ನತಿ ನೋಡು ಅಂತ ಹೇಳಿದ್ರೆ ಭಾರತದ ಮೇಲೆ ಮೂರೊತ್ತು ನೀವು ವಿಷಾಕಾರತ ಸಲ್ಲದ ಅಪವಾದಗಳನ್ನು ಮಾಡ್ತಾ ಕೂತ್ಕೊಳ್ಳೋದಾ ಅಂತ ಹೇಳಿ ಅವರಲ್ಲೇ ಇದ್ದಂಥ ಅವರೇ ಪಕ್ಷದವರೇ ಅವರನ್ನು ದೂಷಿಸಿದ್ದಾರೆ. ಇದು ಇವತ್ತಿನ ದಿವಸ ಆಗಿರುವಂತಹ ಪರಿಸ್ಥಿತಿ. ಅಟಲ್ ಬಿಹಾರಿ ವಾಜಪೇಯಿ ಬಹಳ ದೊಡ್ಡ ವ್ಯಕ್ತಿ. ಅವರು ಒಂದ್ಸರಿ ಕೆಲವರಿಗೆ ಉದಾಹರಣೆಯನ್ನು ಕೊಟ್ಟು ಒಂದು ಹೇಳಿದಂಥ ಒಂದು ಕಥೆ ನನಗೆ ನೆನಪು ಬರ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪೂರ್ತಿ ಚುನಾವಣೆಯಲ್ಲಿ ಸೋತಿರ್ತಾರೆ. ಆ ಸಂದರ್ಭದಲ್ಲಿ ಭಾಳಷ್ಟು ಜನ ಅವ್ರಿಗೆ ಸಾಂತ್ವನ ಹೇಳೋದಕ್ಕೆ ಬರ್ತಾರೆ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಯಾವ ರೀತಿ ಅವರು ಬದಲಾವಣೆಯೇ ಇರಲ್ಲ ಮುಖದಲ್ಲಿ, ಗೆದ್ದರೆ ಹೇಗಿರ್ತಾರೋ ಹಾಗೆ ಇರ್ತಾರೆ.
ಆಗ ಒಬ್ಬರು ಹೇಳ್ತಾರೆ, ಎಲ್ಲರಿಗೂ ಹೇಳ್ತಾ ಹೇಳ್ತಾರೆ, ನೋಡಿ ನಿಮ್ಗೊಂದು ಮಾತು ನಾನು ಹೇಳ್ತೀನಿ, ಒಂದು ಕಥೆಯನ್ನು ಹೇಳ್ತೀನಿ ಅಂತ ಹೇಳ್ತಾರೆ ಅಟಲ್ ಬಿಹಾರಿ ವಾಜಪೇಯಿ. ಎಲ್ಲರೂ ಕುತೂಹಲದಿಂದ ಕೇಳ್ತಾ ಕೂತ್ಕೋತಾರೆ. ಅಟಲ್ ಬಿಹಾರಿ ವಾಜಪೇಯಿ ಹೇಳ್ತಾರೆ, ಒಬ್ಬ ರಾಜ ಇದ್ದ, ರಾಜನಿಗೊಬ್ಬ ಮಂತ್ರಿ. ಒಂದ್ಸರಿ ರಾಜಂಗೆ ಏನೋ ಕೆಲಸದಲ್ಲಿ ತೊಡಗಿರ್ಬೇಕಾದ್ರೆ ಅವನ ಬೆಟ್ಟೊಂದು ಕತ್ತರಿಸಿ ಹೋಗುತ್ತೆ. ಆಗ ಮಂತ್ರಿಗೆ ಹೇಳ್ತಾರೆ, ಮಂತ್ರಿ ನೋಡು ನನಗೆ ಈ ಥರ ಆಗೋಯ್ತು ಅಂದರು. ಎಲ್ಲ ಒಳ್ಳೇದಕ್ಕೆ ಅಂತಾನೆ ಮಂತ್ರಿ. ರಾಜನ ಕೋಪ ಬಂದ್ಬಿಡುತ್ತೆ, ಆದರೆ ಇದು ಒಳ್ಳೇದಾಯ್ತಾ ಅಂತ ಹೇಳಿ ಅಲ್ಲಿಂದ ಅರಮನೆಯಿಂದ ಹೊರಗೆ ಹಾಕಿಬಿಡ್ತಾರೆ. ಕೆಲವು ದಿವಸದ ನಂತರ ರಾಜ ಕಾಡಿಗೆ ಬೇಟೆಗೆ ಅಂತ ಹೋಗ್ತಾನೆ. ಹೋದಾಗ ಅಲ್ಲೊಂದು ಟ್ರೈಬಲ್ ಬುಡಕಟ್ಟು ಜನಾಂಗ ಯಾವುದೋ ತಮ್ಮ ಆಚರಣೆಗೋಸ್ಕರ ಒಬ್ಬ ಮನುಷ್ಯನನ್ನು ಬಲಿ ಕೊಡಬೇಕು ಅಂತ ಹುಡುಕ್ತಿರ್ತಾರೆ. ಮನುಷ್ಯ ಎಲ್ಲ ರೀತಿಯಿಂದ ಚೆನ್ನಾಗಿರಬೇಕು, ದಷ್ಟಪುಷ್ಟವಾಗಿರಬೇಕು, ಅವನ ಅಂಗಾಂಗಗಳೆಲ್ಲ ಬಹಳ ಸರಿಯಾಗಿರಬೇಕು ಅಂಥೇಳಿ ಹುಡುಕ್ತಾ ಇರ್ತಾರೆ. ರಾಜ ಸಿಕ್ಕಾಕೋತಾನೆ. ರಾಜನ್ನೆಲ್ಲ ನೋಡ್ತಾ ನೋಡ್ತಾ ತಡಕ್ತಾ ಎಲ್ಲ ಕಡೆನೂ ನೋಡ್ತಾ ಬರ್ತಾರೆ. ಒಂದು ಬೆರಳು ತುಂಡಾಗಿರುತ್ತೆ. ಓ, ಇವನು ಸರಿ ಹೋಗೋದಿಲ್ಲ, ಆಗೋದಿಲ್ಲ, ಈ ಬಲಿ ಸರಿ ಹೋಗಲ್ಲ ಅಂದ್ಬಿಟ್ಟು ಬಿಟ್ಟು ಬಿಡ್ತಾರೆ. ರಾಜ ಅಂದ್ಕೊಳ್ತಾನೆ, ಮಂತ್ರಿ ಹೇಳಿದ್ದು ಸರಿ ಅಲ್ವಾ, ಎಲ್ಲ ಒಳ್ಳೇದಕ್ಕೆ ಅಂತ ಹೇಳಿದ್ದೆ ಅಲ್ವಾ, ಅದು ಸರಿನೇ ಅಲ್ವಾ ಅಂತ ಮಂತ್ರಿನ ನೆನಪು ಮಾಡ್ಕೊಳ್ತಾರೆ. ಮತ್ತೆ ಅವರು ರಾಜ ಅರಮನೆಗೆ ಬಂದ್ಬಿಡ್ತಾನೆ. ಬಂದಾಗ ಮಂತ್ರಿನ ಕರೆಸ್ತಾನೆ. ಮಂತ್ರಿ ಬರ್ತಾನೆ. ಮಂತ್ರಿಗೆ ಹೇಳ್ತಾರೆ ಎಲ್ಲ, ನೋಡಪ್ಪ ಈ ಥರ ಆಯಿತು, ನೀ ಹೇಳಿದ್ದು ಒಳ್ಳೇದಾಯಿತು ಅಂತ. ಹಾಗೆ ನೀವು ನನ್ನನ್ನು ಮನೆಯಿಂದ ಕಳಿಸಿದ್ದು ಕೂಡ ಒಳ್ಳೇದಾಯಿತು, ಎಲ್ಲ ಒಳ್ಳೇದಕ್ಕೆ ಆಯಿತು ಅಂತಾನೆ. ಅದು ಹೇಗೆ ಅಂತ ರಾಜ ಅವಾಗ ಹೇಳ್ತಾನೆ, ನಾನು ಅಕಸ್ಮಾತ್ ಇದ್ದಿದ್ರೆ ಅಲ್ಲಿ ನಾನು ಸಿಕ್ಕಾಕೊಳ್ತಿದ್ದೆ, ನಾನು ಬಲಿಯಾಗಬೇಕಾಗಿತ್ತು ಅಂತ. ಆ ಮಂತ್ರಿಯ ಒಂದು ಜಾಣ್ಮೆಗೆ, ಮುಂದಾಲೋಚನೆಗೆ, ಅವನು ಹೇಳಿದಂಥ ಮಾತಿಗೆ ಬಹಳ ಸಂತಸ ಪಟ್ಟು ರಾಜ ಅವನು ಮತ್ತೆ ಮಂತ್ರಿಯನ್ನಾಗಿ ಮಾಡ್ಕೊಳ್ತಾನೆ, ವಿಶೇಷ ಅನುಕೂಲತೆಗಳನ್ನು ಮಾಡ್ಕೊಳ್ತಾನೆ. ಅಂದರೆ ನಾವು ಯಾವುದನ್ನು ಕೂಡ ವಿಪರೀತವಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಕೆಲವುದು ಏನೇನಾಗಬೇಕು ಘಟನೆಗಳು ಆಗುತ್ತೆ, ಕೆಲವುದು ಅದರದ್ದೇ ಆದಂಥ ನೇಚರ್, ಅದರದ್ದೇ ಆದಂಥ ಓನ್ ಕೋರ್ಸ್ ತೊಗೊಳುತ್ತೆ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಪ್ರಕೃತಿ ಏನು ಮಾಡಬೇಕು ಅದೇ ರೀತಿಯಲ್ಲಿ ಅದು ಮಾಡುತ್ತೆ. ಹೀಗಾಗಿ ನಾವು ಜಾಸ್ತಿ ಅದರ ಬಗ್ಗೆ ಮನಸ್ಸಿಗೆ ಹಾಕ್ಕೊಳ್ಬೇಕಾದ್ದೇನಿಲ್ಲ ಅಂಥೇಳಿ ಎಲ್ಲರೂ ಕೂಡ ಸಮಾಧಾನ ಮಾಡಿ, ಯಾರು ಇವರಿಗೆ ಸಮಾಧಾನ ಮಾಡಬೇಕು, ಸಾಂತ್ವನ ಹೇಳಬೇಕು ಅಂತ ಬಂದಿರ್ತಾರೋ ಅವರಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ ಅಟಲ್ ಬಿಹಾರಿ ವಾಜಪೇಯಿ. ಬಂಧುಗಳೇ, ಮುಂದಿನ ಸಂಚಿಕೆಗಾಗಿ ಭೇಟಿಯಾಗೋಣ. ನಮಸ್ಕಾರ.